ಮನೆ ಮಗ ಜನಸ್ಪಂದನ ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ಕೂಡ ಕೊನೆ ಹಂತದಲ್ಲಿದ್ದೇವೆ. ಎಲ್ಲ ಹಳ್ಳಿಗಳನ್ನು ಕೂಡ ನಾವು ಭೇಟಿ ಮಾಡ್ಕೊಂಬಂದು ಏನೇನು ಸಮಸ್ಯೆ ಇದೆ ಎಲ್ಲದನ್ನು ಕೂಡ ಅರಿತು ಇವತ್ತು ಕೆಲಸ ಮಾಡಲಿಕ್ಕೆ ಮುಂದಾಗಿದ್ದೇವೆ. ನೀವು ನೋಡಿದ್ದೀರ, ನಾವು ಹಲವಾರು ದಿನಗಳಿಂದ ಜನಸ್ಪಂದನ, ಗ್ರಾಮ ಸಭೆ ಈ ಥರ ಮಾಡ್ಕೊಂಡು ಜನಗಳಿಗೆಲ್ಲೂ ತೊಂದರೆ ಆಗಬಾರ್ದು, ನೇರವಾಗಿ ಅವ್ರ ಹತ್ರ ಹೋಗಿ ಸಮಸ್ಯೆಗಳನ್ನ ಆಲಿಸಿ ಸಮಸ್ಯೆಗಳನ್ನ ಬಗೆಹರಿಸಲಿಕ್ಕೆ ನಾವು ಮುಂದಾಗಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಈ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದ್ದೇವೆ. ವಿಶೇಷವಾಗಿ ಪ್ರತಿ ವಾರನೂ ಕೂಡ 75 ವಾರದಿಂದ ಜನಸ್ಪಂದನ ಚಿಕ್ಕನಾಯಕನಹಳ್ಳಿಯಲ್ಲಿ ಮಾಡಿರೋದ್ರಿಂದ ನಮಗೆ ಏನು ವೃದ್ಧಾಪ್ಯ ವೇತನಗಳು ಕಡಿಮೆ, ಅರ್ಜಿನೇ ಕಡಿಮೆ ಇದ್ದಾವೆ. ಎಲ್ಲವೂ ಕೂಡ ಮಧ್ಯವರ್ತಿಗಳ ಹಾವಳಿ ಇಲ್ದಂಗೆ ನೇರವಾಗಿ ಈ ವಾರ ಕೊಟ್ಟು ಅರ್ಜಿ ಕೊಟ್ಟರೆ ಮುಂದಿನ ವಾರ ಅಲ್ಲೇ ಆದೇಶ ಕೊಡುವಂಥ ಕೆಲಸ ಮಾಡಿದ್ದೀವಿ ನಾವು. ಅಲ್ಲಿ ಒಂದು ನಮಗೆ ಕೊರತೆ ಇರೋದೆಲ್ಲಿ ಅಂದರೆ ರೆವಿನ್ಯೂ ಇಲಾಖೆಯಲ್ಲಿ ಸಾಕಷ್ಟು ಅರ್ಜಿಗಳು ಬರ್ತದೆ, ಮಂಜೂರಾತಿ ಇರ್ಬೋದು, ಖಾತೆ ಇರ್ಬೋದು, ಈ ಥರದ ಸಮಸ್ಯೆಗಳು ಜಾಸ್ತಿ ಇರೋದ್ರಿಂದ ಅದಕ್ಕೆ ತಹಸೀಲ್ದಾರ್ ನಾವೆಲ್ಲ ಕೂತ್ಕೊಂಡು ಕಳೆದ ವಾರದಿಂದ ಇನ್ನೂ ಒಂದು ವಿಶೇಷವಾಗಿ ಒಂದು ಕಾರ್ಯಕ್ರಮನ ಆಯೋಜಿಸಿದ್ದೇವೆ. 2:30ರಿಂದ ಪ್ರತಿ ಸೋಮವಾರ ಮಧ್ಯಾಹ್ನ 2:30ರಿಂದ 4 ಗಂಟೆವರೆಗೂ ಆ ತಾಲೂಕು ಆಫೀಸಲ್ಲೇ ಕೂತ್ಕೊಳ್ಳೋದು. ಯಾರು ಅರ್ಜಿದಾರರು ಬರ್ತಾರೋ ಅವ್ರ ಕಡತ ಅಲ್ಲೇ ತರಿಸಿ ಅದೇನಾಗಿದೆ ಏನು ಮಾಡ್ಬೋದು ಅಲ್ಲೇ ನೋಡೋವಂಥ ಕೆಲಸ ಮಾಡಿದ್ವಿ. ಹಂಗಾದ್ರೆ ಬೇಗ ಆಗುತ್ತೆ. ಇಲ್ಲಾಂದರೆ ನಾವು ತೀನಂಶ್ರೀ ಭವನಕ್ಕೆ ಕರೆದಾಗ ಬೆಳಗ್ಗೆ ಬಾ ಅಂತಾರೆ ಇವರ ಅಧಿಕಾರಿಗಳು, ಅಲ್ಲಿ ಫೈಲ್ ಇರಲ್ಲ, ಈ ಥರ ಸಮಸ್ಯೆ ಬೇಡ, ನಾವೇ ನಿಮ್ಮ ಹತ್ರ ಬಂದ್ಬಿಡ್ತೀವಿ ಅಂತ ಅಲ್ಲಿಗೆ ಹೋಗಿ ತಾಲೂಕು ಆಫೀಸಲ್ಲೇ ಕೂತ್ಕೊಂಡು ರೆವಿನ್ಯೂಗೆ ಸಂಬಂಧಪಟ್ಟವು ಏನೇ ಇದ್ದರೂ ಅಲ್ಲೇ ಮುಗಿಸ್ಕೊಳ್ಳೋವಂಥ ಕೆಲಸ ಮಾಡ್ತಾಯಿದ್ದೇವೆ. ಈಗ ಇಲ್ಲಿಗೆ ವಿಶೇಷವಾಗಿ ಇಲ್ಲಿಗೆ ರಸ್ತೆಗಳಿಗೆ ಎಲ್ಲ ಕೂಡ ಇವತ್ತು ಒಳ್ಳೆ ಉತ್ತಮವಾದ ಸಿಮೆಂಟ್ ರಸ್ತೆಗಳಾಗಿದ್ದಾವೆ. ಈಗಾಗಲೇ ನಮ್ಮ PRD AW ಅವರು ನಾವೆಲ್ಲರೂ ಕೂಡ ಮಾತಾಡಿದ್ದೇವೆ. 13 ಪಂಚಾಯತಿಗಳು ನಮ್ಮಲ್ಲಿ ಮೈನಿಂಗಿಗೆ ಸೇರ್ತವೆ. ಆ 13 ಪಂಚಾಯತಿಲು ಯಾವ್ಯಾವ ಊರು ರಸ್ತೆಗಳು ಬಿಟ್ಟಿದೆ ಅದೆಲ್ಲದನ್ನು ಕೂಡ ಎಸ್ಟಿಮೇಟ್ ಮಾಡಿಕೊಡಿ ಅಂತಕ್ಕಂಥದ್ದನ್ನ ಅವ್ರಿಗೆ ಹೇಳಿದ್ದೇನೆ. ಯಾಕೆಂದರೆ ಎಲ್ಲ ಭಾಗದ್ದು ಕೂಡ ನಾವು ಗಮನ ಹರಿಸೋ ದೃಷ್ಟಿಯಿಂದ 13 ಪಂಚಾಯತಿಲು ನಮ್ಗೆ ಎಲ್ಲೆಲ್ಲಿ ರಸ್ತೆಗಳಾಗಬೇಕು, ಮತ್ತು ಏನೇನು ಚರಂಡಿಗಳಾಗಬೇಕು, ಇದೆಲ್ಲದನ್ನು ಕೂಡ ಒಂದು ಪಟ್ಟಿ ಮಾಡಿಕೊಡಿ, ಅದನ್ನು ಈ ಸಲ ಅದನ್ನು ಅನುಮೋದನೆ ತಗೊಳ್ಳೋಣ ಅಂತಕ್ಕಂಥದ್ದು ಒಂದು ತೀರ್ಮಾನಕ್ಕೆ ಬಂದಿದ್ದೇವೆ. ಒಂದು ಇದು ದೊಡ್ಡ ಗ್ರಾಮ ಆಗಿರೋದ್ರಿಂದ ಇಲ್ಲಿಗೆ ಒಂದು ಸಾಮೂಹಿಕ ಶೌಚಾಲಯವನ್ನು ಕೂಡ 6 ಲಕ್ಷ ರೂಪಾಯಲ್ಲಿ ಹಾಕ್ಬೋದು. ಅದು ಇಮಿಡಿಯೇಟ್ ತಗೊಳ್ಳೋಕ್ಕೆ ನಾವು ಪಂಚಾಯತಿನಲ್ಲಿ ತೀರ್ಮಾನ ತಗೋತೇವೆ. ಜೊತೆಗೆ ಮನೆಗಳದ್ದು ಎಲ್ಲರೂ ಕೂಡ ಅರ್ಜಿಗಳು ಸಾಕಷ್ಟು ಅರ್ಜಿ ಹೆಣ್ಮಕ್ಳಿಂದ ಬಂದಿರತಕ್ಕಂಥದ್ದೇ ಸೈಟ್ ಇಲ್ಲ ಅಂತಕ್ಕಂಥದ್ದು. ಇದಕ್ಕೆ 5 ಎಕರೆ ಜಮೀನಿದೆ 69ನೇ ಸರ್ವೆ ನಂಬರ್ಲಿ ಅಂತಕ್ಕಂಥದ್ದು ಈಗಾಗಲೇ ಅಧ್ಯಕ್ಷರು ಗುರುತಿಸಿ ನಾವು ಅವ್ರು ರೆಸೊಲ್ಯೂಷನ್ ಮಾಡಿಕೊಟ್ಟಿದ್ರೆ ಅದು ಕಾಪಿ ಒಂದು ನನಗೆ ವಾಟ್ಸಪ್ ಮಾಡಿದ್ರೆ ಸಾಕು, ನಾನು ಅದನ್ನು ಫಾಲೋ ಅಪ್ ಮಾಡಿಸಿ ಅದನ್ನೆಲ್ಲ ಇವರಿಗೆ ಟೌನ್ ಪ್ಲ್ಯಾನಿಂಗ್ ಆ್ಯಕ್ಷನ್ ಪ್ಲ್ಯಾನ್ ಎಲ್ಲ ಮಾಡಿಸ್ಕೊಡ್ತೀನಿ. ಟೌನ್ ಪ್ಲ್ಯಾನಿಂಗ್ ಎಲ್ಲ ಮಾಡಿಸಿದ್ಮೇಲೆ ಇವ್ರು ಸೈಟ್ ಹಂಚಲಿ, ಯಾರಿಗಾರು ಪಂಚಾಯತಿಯವ್ರು ನೀವು ಕೂತ್ಕೊಂಡು ಸೈಟ್ ಹಂಚುವಂಥ ಕೆಲಸ ನೀವು ಮಾಡಬೇಕು. ನೀವು ಮಾಡಿ ಮನೆಯೂ ಕೂಡ ತಂದು ಕೊಡ್ತೀವಿ ನಿಮಗೆ. ಮನೆಯೂ ಕೂಡ 7 ಲಕ್ಷದ ಮನೆಗಳು ಎಷ್ಟಾದ್ರು ಕೊಡ್ಬೋದು. ಈಗ ಮೈನಿಂಗಲ್ಲಿ ನಿಮಗೆ ಮನೆಗಳಿದ್ದಾವೆ, ಯಾರ್ಯಾರಿಗೆ ಸೈಟ್ ಇದೆ, ಸೈಟ್ ಇರೋರು ದಯಮಾಡಿ ಇದನ್ನು ಉಪಯೋಗಿಸ್ಕೊಳ್ಳಿ. ಸೈಟ್ ಇದ್ದವರು ದಯಮಾಡಿ ಅರ್ಜಿಗಳು ಈ ಗ್ರಾಮ ಸಭೆ ಮಾಡ್ತಾರೆ, ಮುಂದಿನ ವಾರ ಮಾಡ್ತೀರಾ? ಮುಂದಿನ ವಾರ ಮುಂದಿನ ವಾರ ಗ್ರಾಮ ಸಭೆ ಮಾಡ್ತಾರೆ. ಮಾಡಿ ಯಾರು ಸೈಟ್ ಇರಬೇಕು, ಮತ್ತು ಕಟ್ಟಿರೋ ಮನೆಗಳಿಗೆ ಕೊಡಲ್ಲ, ಏಕೆಂದರೆ GPS ಆಗಬೇಕು. ದಯಮಾಡಿ ಮತ್ತೆ ಅಲ್ಲಿ ವಜಾ ಆಗೋದು ಬೇಡ. ನೀವೇ ಅರ್ಥಕೊಂಡು ಯಾರಿಗೆ ಖಾಲಿ ಸೈಟ್ ನಿವೇಶನಗಳಿದೆ ಅಂಥವರು ಅರ್ಜಿಯನ್ನು ಕೊಡಿ. ಗ್ರಾಮ ಸಭೆಯಲ್ಲಿ ಯಾರೇ ಆಗ್ಬೋದು, ಯಾವುದೇ ಜಾತಿ ಆಗ್ಬೋದು, ಯಾವುದೇ ಪಕ್ಷ ಆಗ್ಬೋದು, ಯಾವುದೇ ಇದಿರ್ಬೋದು, ಎಲ್ರದ್ದು ಕೊಡಿ, ಎಷ್ಟಾರು ಕೊಡಿ. ಅಂಥವು ಸೈಟ್ ಕ್ಲಿಯರ್ ಆಗಿರೋಂಥವು ಆಗಬೇಕು. ಎಷ್ಟು ಅಳತೆ ಬೇಕು ಅವ್ರು ಹೇಳ್ತಾರೆ ಗ್ರಾಮ ಸಭೆಯಲ್ಲಿ, ಅಷ್ಟು ಅಳತೆದು ನೀವು ಕೊಟ್ಟರೆ ಖಂಡಿತ ಅಂಥವು ಎಲ್ಲರಿಗೂ ಕೂಡ ಮನೆ ಕೊಡಿಸುವಂಥ ಕೆಲಸ ಖಂಡಿತ ಮಾಡ್ತೇವೆ. ನಂತರ ಮೈನಿಂಗಲ್ಲಿ ಏನೇನು ಆಗಬೇಕು ಅಂತಕ್ಕಂಥದ್ದು ಕೂಡ ಹೇಳಿದ್ದಾರೆ. ಈಗ ಇನ್ನೊಂದು ವಿಶೇಷವಾಗಿ ಒಂದು ಬೇರೆನೂ ಕೂಡ ಯೋಜನೆ ಮಾಡ್ತಾ ಇದೀವಿ ನಾವು. ಒಂದು ಪ್ರತಿ ಮನೆಗೂ ಎರಡೆರಡು ಹಸು ಕೊಡಿಸ್ಬೇಕು ಅಂತಕ್ಕಂಥದ್ದು ಕೂಡ ಮೈನಿಂಗಲ್ಲಿ ಪ್ಲ್ಯಾನ್ ಮಾಡ್ತಾ ಇದ್ದೀವಿ. ಅದನ್ನು ನಮ್ಮ ಇವರು ವೆಟರ್ನರಿ ಅಸಿಸ್ಟೆಂಟ್ ಡೈರೆಕ್ಟ್ರು ಈಗಾಗಲೇ ಅವರಿಗೆ ಸರ್ವೆ ಮಾಡಿಸ್ತಾ ಇದ್ದೀನಿ ಎಲ್ಲ ಊರಲ್ಲೂ ಕೂಡ. ಅದಾದರೆ ಆರ್ಥಿಕವಾಗಿ ಅವ್ರಿಗೂ ಕೂಡ ಅನುಕೂಲ ಆಗ್ತದೆ. ಮನೇಲಿ ಒಂದು ಹೆಣ್ಮಗು ಇದ್ದರೆ ಸಾಕು, ಅವ್ರನ್ನ ನಿಭಾಯಿಸ್ಕೊಂಡು ಆ ಕುಟುಂಬ ಚೆನ್ನಾಗಿರ್ತವೆ ಅಂತಕ್ಕಂಥ ದೃಷ್ಟಿಯಿಂದ ಇದನ್ನು ಕೂಡ ಆಲೋಚನೆ ಮಾಡ್ತಾ ಇದ್ದೀವಿ. ಜೊತೆಗೆ ಎಲ್ಲ ಈಗ ಕೃಷಿ ಇಲಾಖೆಯಲ್ಲೂ ಕೂಡ ಸಾಕಷ್ಟು ಈಗ ರೈತರಿಗೆ ಬೇಕಾದಂಥ ಎಲ್ಲ ಸಲಕರಣೆಗಳು ನೀವು ನೋಡಿದ್ದೀರಾ. ಹಿಂದೆ 400-500 ಅಷ್ಟೇ ಬರ್ತಿದ್ವು ಸ್ಪ್ರಿಂಕ್ಲರ್ ಸೆಟ್ಗಳು. ಈ ಸಲ 7,000 ಚಿಲ್ಲರೆ ಜನಕ್ಕೆ ಕೊಟ್ಟಿದ್ದೇವೆ. ಇನ್ನೂ ಎಷ್ಟು ಬೇಕು ಕೊಡ್ತೇವೆ. ಮೊದಲು 1 ಎಕರೆ ಕೇಳ್ತಾ ಇದ್ವಿ, ಈಗ ಅರ್ಧ ಎಕರೆ ಇದ್ರೂ ಕೂಡ ಅವ್ರಿಗೆಲ್ಲರಿಗೂ ಕೂಡ ಸ್ಪ್ರಿಂಕ್ಲರ್ ಸೆಟ್ ಕೊಡ್ಸೋದಕ್ಕೆ ಈ ವರ್ಷದಿಂದ ಒಂದು ಸರ್ಕಾರನೂ ಕೂಡ ತೀರ್ಮಾನ ತಗೊಂಡಿದೆ. ಎಷ್ಟು ಬೇಕಾದರೂ ಯಥೇಚ್ಛವಾಗಿ ನಿಮಗೆ ನಮ್ಮ ರೈತರಿಗೆ ಎಷ್ಟು ಬೇಕು ಇದರಲ್ಲಿ ಯಾವುದೇ ಭೇದ ಭಾವ ಇಲ್ಲದ ರೀತಿಯಲ್ಲಿ ಮಾಡಲಿಕ್ಕೆ ನಾವು ಮುಂದಾಗ್ತೇವೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ. ಗೊಬ್ಬರ ಇದೆ, ಗೊಬ್ಬರ ಇದೆ. ಈಗ ನಿಮಗೆ ಎಷ್ಟು ಬೇಕು ಅಷ್ಟು ಇದೆ, ನಮಗೆ ಗೊಬ್ಬರ ಇದೆ. ಇಲ್ಲಿ ಯಾರು ಕೂಡ ಲೈಸೆನ್ಸ್ ಹೋಲ್ಡ್ರು ನಾವು ಇಲ್ಲಿ ಮಾರ್ತೀವಿ ಅಂದರೆ ನಿಮಗೆ ಕೊಡ್ತಾರೆ. ದಯಮಾಡಿ ಯಾರು ಇದ್ದರೆ ಕೆಂಕೆರಲ್ಲಿ ಅದನ್ನು ಕೂಡ ಸದ್ಬಳಕೆ ಮಾಡ್ಕೊಳ್ಳಿ. ಅದು ಕೂಡ. ಮತ್ತು ಇನ್ನು ನಿಮಗೆ ಏನೇ ಸಮಸ್ಯೆ ಇದ್ದರೂ ನೇರವಾಗಿ ನಾವೊಂದು ತೀರ್ಮಾನ ಮಾಡಿದ್ದೇವೆ ಜನಗಳಿಗೆ. ನಾವು ಜನಗಳು, ನಾನು ಎಲ್ಲೋ MLA ಸಿಕ್ಕಲಿಲ್ಲ, ಇಲ್ಲ ಅಧಿಕಾರಿಗಳು ಸಿಕ್ಕಲಿಲ್ಲ ನೀವು ಹೋದಾಗ ಅನ್ನೋದು ಬೇಡ ಅಂತಕ್ಕಂಥ ದೃಷ್ಟಿಯಿಂದ 8 ಭಾಗಗಳನ್ನ ಮಾಡ್ಕೊಂಡಿದ್ದೇವೆ. 6 ಜಿಲ್ಲಾ ಪಂಚಾಯತಿ ವ್ಯಾಪ್ತಿ ಮತ್ತು 2, ಒಂದು ಪಟ್ಟಣ ಪಂಚಾಯತಿ ಹುಳಿಯಾರು ಮತ್ತು ಪುರಸಭೆ ಚಿಕ್ಕನಾಯಕನಹಳ್ಳಿ. 2 ತಿಂಗಳಿಗೆ ಒಂದು ಸತಿ ಒಂದೊಂದು ಹೋಬಳಿನಲ್ಲಿ ಎಲ್ಲರಿಗೂ ಒಂದು ಕಡೆ ಒಂದು ಪಂಚಾಯತಿಲಿ ಸಿಕ್ಕೇ ಸಿಗ್ತೀವಿ ಪ್ರತಿ ಶುಕ್ರವಾರ. ಅಲ್ಲಿ ಎಲ್ಲ ಹಳ್ಳಿಗಳನ್ನು ಭೇಟಿ ಮಾಡಿ ಅಲ್ಲಿರ್ತಕ್ಕಂಥ ಸಮಸ್ಯೆ ಕೊನೆಗೆ ಪಂಚಾಯತಿ ಹೆಡ್ ಕ್ವಾರ್ಟರ್ಸಲ್ಲಿ ಕೂತ್ಕೊಂಡು ಎಲ್ಲ ಇಲಾಖೆಯವರು ಕೂಡ ಅವರಲ್ಲಿರ್ತಕ್ಕಂಥ ಮಾಹಿತಿ, ನಿಮ್ಗೆ ಏನೇನು ಸಮಸ್ಯೆಗಳಿದೆ ಅದನ್ನು ಕೇಳೋವಂಥ ಕೆಲಸ, ಇದನ್ನು ಸದ್ಬಳಕೆ ಮಾಡ್ಕೊಳ್ಳಿ. ಈ ಅವಕಾಶಗಳು ಎಲ್ಲೂ ಸಿಗೋಲ್ಲ. ಈ ಅವಕಾಶಗಳನ್ನ ನೀವು ರೈತರೇ ಆಗ್ಬೋದು, ಯಾರೇ ಆಗಲಿ, ನೀವು ಸದ್ಬಳಕೆ ಮಾಡ್ಕೊಳ್ಳಿ. ನೇರವಾಗಿ ನಿಮಗೆ ಸ್ಪಂದಿಸಿ ಕೆಲಸ ಮಾಡೋ ನಿಟ್ಟಿನಲ್ಲಿ ಇದು ಸುಮ್ಮನೆ ಅರ್ಜಿ ತೊಗೊಂಡೋಗುವಂಥ ಸಮಸ್ಯೆ ನಾವು ಮಾಡ್ತಾಯಿಲ್ಲ. ಮತ್ತು ಇದಕ್ಕೆ ಪರಿಹಾರನ ನಾವು ಹುಡುಕೊಂಡೇ ನಿಮ್ಮ ಹತ್ರಕ್ಕೆ ಅದನ್ನು ತೀರ್ಮಾನಗಳು ಕೊಡ್ತೇವೆ. ಆ ನಿಟ್ಟಿನಲ್ಲಿ ಬರೀ ಸರ್ಕಾರ ಕೊಡ್ತದಲ್ಲ ನಮಗೆ, ಯಾವ್ದಾರು ಅರ್ಜಿ ಕೊಟ್ಟರೆ ಇದು ಸೂಕ್ತ ಪರಿಹಾರ ಒದಗಿಸಿಕೊಡಲಾಗುವುದು ಅಂತ. ಆ ಥರ ಅಲ್ಲ, ನಾನು ಎಲ್ಲದನ್ನು ಕೂಡ ನಾನು ಇಟ್ಕೊಳ್ಳೋದೇನೆಂದರೆ, ನಾನು ಈ ಅರ್ಜಿಗಳನ್ನೆಲ್ಲ ನಾನು ಇಟ್ಕೊಂಡು ಇವೆಲ್ಲನೂ ನನ್ನ ಕಂಪ್ಯೂಟ್ರಿಗೆ ಫೀಡ್ ಮಾಡಿ ಇವ್ರಿಗೆಲ್ಲರಿಗೂ ಮತ್ತೆ ಕಳಿಸ್ತೀನಿ. ನಾಳೆ ಬೆಳಗ್ಗೆ ಎಲ್ಲ ಇಲಾಖೆವಾರು ಸಗ್ರಿಗೇಟ್ ಮಾಡಿ ಅವ್ರಿಗೆ ಕಳಿಸಿ ಇದಕ್ಕೆ ಪರಿಹಾರ 20 ದಿವಸ ಟೈಮ್ ತೊಗೊಂಡಿದ್ದಾರೆ. 20 ದಿವಸದಿಂದ ಅವ್ರ ಪರಿಹಾರ ಅವ್ರ ಲೆಟ್ರ್ ಇಸ್ಕೊಂಡು ನಾನು ಅದು ಅರ್ಜಿದಾರರಿಗೆ ಮತ್ತೆ ಅವ್ರಿಗೆ ಪತ್ರವನ್ನು ಹಾಕುವಂಥ ಕೆಲಸ ಮಾಡ್ತೀನಿ. ಈ ಥರ ವ್ಯವಸ್ಥೆ ಇರೋದ್ರಿಂದ ಇದೊಂದು ಚೈನ್ ಲಿಂಕು ಎಲ್ಲರದ್ದು ಕೂಡ. ಆ ಕೆಲಸ ಆಗದಿದ್ದವ್ರು ಬರ್ತಾರೆ, ಅವಾಗ ನೇರವಾಗಿ ಅವರೇ ಉತ್ತರ ಕೊಡಬೇಕಾಗ್ತದೆ ಇಲಾಖೆ ಅಧಿಕಾರಿಗಳು. ಈ ಸಿಸ್ಟಮ್ ಮಾಡಿದ್ವಿ. ಇವಾಗ ಏನಾಗುತ್ತೆ, ಪೆಂಡಿಂಗ್ ಯಾವುದು ಉಳಿಯಲ್ಲ. ಆ ನಿಟ್ಟಿನಲ್ಲಿ ಕೆಲಸ ಮಾಡಬೇಕು ಅಂತಕ್ಕಂಥದ್ದು ಒಂದು ನಾವೊಂದು ಟೈಮ್ ಬಾಂಡು ಮತ್ತು ಫ್ರೇಮ್ ಹಾಕ್ಕೊಂಡು ನಾವು ಕೆಲಸವನ್ನು ಮಾಡಲಿಕ್ಕೆ ಪ್ರಾರಂಭ ಮಾಡಿದ್ದೇವೆ. ಖಂಡಿತ ಅಧಿಕಾರಿಗಳು ಕೂಡ ಸಹಕರಿಸಿ ಇವತ್ತು ಜನಗಳ ಕೆಲಸಕ್ಕೆ ಸ್ಪಂದಿಸಲಿಕ್ಕೆ ನಾವೆಲ್ಲರೂ ಕೂಡ ಇದ್ದೇವೆ. ಇಲಾಖೆಗಳು ಎಲ್ಲರೂ ಕೂಡ ನಾವು ಜನಗಳ ಹತ್ರ ಹೋಗೋರೆ, ಜನಗಳ ಕೆಲಸಗಳ ಕಷ್ಟ ಸುಖಗಳನ್ನ ಅರಿತು ಕೆಲಸ ಮಾಡೋಕ್ಕೆ ನಾವು ಬದ್ಧವಾಗಿದ್ದೀವಿ ಅಂತ ನೇರವಾಗಿ ಹೇಳಲಿಕ್ಕೆ ಬಯಸ್ತೇನೆ. ಇದನ್ನು ದಯಮಾಡಿ ಇದರಿಂದ ನಾವು ತರ್ಕ ಮಾಡ್ಕೊಂಡು ಕೂತ್ಕೊಂಡ್ರೆ ಅರ್ಥ ಇಲ್ಲ, ಇದರಲ್ಲಿ ಪರಿಹಾರ ಹುಡುಕೋಬೇಕಷ್ಟೆ. ಯಾರ ಸಮಸ್ಯೆ ಇದೆ ನೇರವಾಗಿ ಬನ್ನಿ. ಇದರಿಂದ ಮಧ್ಯವರ್ತಿಗಳ ಹಾವಳಿ ಇಲ್ಲ, ಲಂಚದ ಆಮಿಷ ಇಲ್ಲ. ನೇರವಾಗಿ ನೀವು ಯಾರು ಅಧಿಕಾರಿಗಳು ನಾನು MLAನ ದುಡ್ಡು ಕೇಳಿದ್ರು ನೇರವಾಗಿ ಹೇಳ್ಬೋದು. ಇಲ್ಲಿ ನಿಮ್ಗೆ ಮುಕ್ತವಾದಂಥ ಅವಕಾಶ ಇದೆ. ಆಮೇಲೆ ಲಂಚ ಯಾರು ಮಧ್ಯವರ್ತಿಗಳು ಬೇಡ, ನೇರವಾಗಿ ನೀವೇ ಬಂದು ನಿಮ್ಮ ಕೆಲಸ ಮಾಡಿಸ್ಕೊಳ್ಳೋಕೆ ಏನು ಸಮಸ್ಯೆ, ಯಾರಿಗೂ ಏನು ಮಧ್ಯ ನೀವು ಅಪೇಕ್ಷೆಗಳು ಬೇಡ. ಆ ಥರ ಮುಕ್ತ ಅವಕಾಶನ ಒದಗಿಸ್ಕೊಡುವಂಥ ಕೆಲಸ ಚಿಕ್ಕನಾಯಕನಹಳ್ಳಿ ಕ್ಷೇತ್ರದಲ್ಲಿ ನಾವು ಮಾಡಿದ್ದೇವೆ. ಈಗಾಗಲೇ 75 ವಾರಗಳಿಂದ ಜನಸ್ಪಂದನ ಚಿಕ್ಕನಾಯಕನಹಳ್ಳಿನಲ್ಲಿ 34 ವಾರ ಬುಕ್ಕಾಪಟ್ಟಣನೂ ಕೂಡ ನಮಗೆ ಸೇರೋದ್ರಿಂದ ಸಿರಾದಲ್ಲಿ 34 ವಾರ ಮಾಡ್ತಾಯಿದ್ವಿ, 15 ದಿವಸಕ್ಕೆ ಒಂದ್ಸಲಿ ಮಂಗಳವಾರ. ಮತ್ತು ಈಗ ಕಳೆದ ವಾರದಿಂದ ಪ್ರತಿ ಸೋಮವಾರ 2:30ರಿಂದ 4 ಗಂಟೆವರೆಗೂ ನಿಮಗೆ ರೆವಿನ್ಯೂ ಸಮಸ್ಯೆ ಏನೇ ಇದ್ದರೂ ತಾಲೂಕು ಆಫೀಸಲ್ಲಿ 2ನೇ ಫ್ಲೋರಲ್ಲಿ ಎಲ್ಲ ಇಲಾಖೆಯ VAಗಳು, RIಗಳು, ರೆವೆನ್ಯೂ ಸಂಬಂಧಪಟ್ಟವರು ಎಲ್ಲರೂ ಕೂಡ ಅಲ್ಲಿ ಕೂತಿರ್ತೇವೆ. ಬಂದು ದಯಮಾಡಿ ಅದನ್ನು ಉಪಯೋಗಿಸ್ಕೊಂಡು, ಅದು ಎಲ್ಲ ಈಗ ಜಾಸ್ತಿ ಪೆಂಡಿಂಗ್ ಇರೋದಲ್ಲಿ, ಹಂಗಾಗಿ ಅದನ್ನು ಸಮಸ್ಯೆ ಬಗೆಹರಿಸ್ಲಿಕ್ಕೆ ಮುಂದಾಗ್ತೇವೆ ಅಂತಕ್ಕಂಥದ್ದು. ಈ 2 ವಾರ ನಾನಿರಲ್ಲ, ನಾನು ಸ್ಪೀಕರೆಲ್ಲ ಹೊರಗಡೆ ಹೋಗ್ತಾಯಿದ್ದೀವಿ ಕಾನ್ಫರೆನ್ಸ್ಗೆ, USAಗೆ ನಾಳೆ ರಾತ್ರಿ ಹೊರಟಿರೋದ್ರಿಂದ ನಾವೊಂದು 9 ಜನ ಶಾಸಕರುಗಳು ನಮ್ಮ ಸ್ಪೀಕರ್ ಕರ್ಕೊಂಡು ಹೋಗ್ತಾರೆ ಖಾದರ್ ಸಾಹೇಬರು. ಹಾಗಾಗಿ 2 ವಾರ ಇರಲ್ಲ, ಮುಂದಿನ ವಾರದಿಂದ ಮತ್ತೆ ನಾನು ಅದನ್ನು ಪ್ರಾರಂಭ ಮಾಡ್ತೇನೆ. ಇದನ್ನು ಸದ್ಬಳಕೆ ಮಾಡ್ಕೊಳ್ಳೋಣ ಎಲ್ಲರೂ. ಇಲ್ಲಿ ನಾನು ದಯಮಾಡಿ ಹೇಳ್ತೀನಿ, ಮುಕ್ತವಾಗಿ ಇಲ್ಲಿ ಯಾವುದೇ ಜಾತಿ ಇದಿಲ್ಲ, ಯಾವುದೇ ಪಕ್ಷ ಅಂತ ಇಲ್ಲ, ಎಲ್ಲರೂ ಮುಕ್ತವಾಗಿ ನಾವು ಅರ್ಜಿಗೆ ಅಷ್ಟೇ ಉತ್ತರ ಕೊಡೋದು ಅಷ್ಟೇ. ಆ ಸಿಸ್ಟಮಿಗೆ ಇಡೀ ಇಲಾಖೆ ತಂದಿದ್ದೀವಿ. ನಾವು MLA ಹೇಳಿದ್ರೆ ಅವರು ಸ್ಪ್ರಿಂಕ್ಲರ್ ಕೊಡಬೇಕು ಅಂತ ಏನಿಲ್ಲ, ಯಾರು ರೈತರು ಬರ್ತಾರೋ ಅವ್ರಿಗೆ ಕೊಡಪ್ಪ ಅಂತ ಹೇಳಿದ್ದೀವಿ. ರೈತರು ಯಾರು ಅವಕಾಶ ಯಾರಿಗೆ ಬೇಕು, ಅದು ಉಪಯೋಗ ಯಾರಿಗಿದೆ ಅಂಥವ್ರಿಗೆ ಕೊಡು. ನಾವು ಯಾವುದು ಮೂಗು ತೋರಿಸೋಂಥ ಕೆಲಸ ಮಾಡ್ತಾಯಿಲ್ಲ. ನಮ್ಮ ಜನ ಎಲ್ಲರೂ ಕೂಡ ನೆಮ್ಮದಿಯಾಗಿರಬೇಕು, ಎಲ್ಲ ಇಲಾಖೆಯಲ್ಲೂ ಅವ್ರ ಕೆಲಸ ಆಗಬೇಕು, ಅಷ್ಟೇ ನಮ್ಮ ಒಂದು ದೃಷ್ಟಿ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇದರ ಸದ್ಬಳಕೆ ಸಾರ್ವಜನಿಕರೆಲ್ಲರೂ ಮಾಡಲಿ. ಶೀಘ್ರವಾಗಿ ಸೈಟ್ ಕೊಡಿಸುವಂಥ ಕೆಲಸ ಮಾಡ್ತೇವೆ. ಸೈಟ್ಗೆ ನಾ ಜಾಗನ ಅದನ್ನು ಸರಿಪಡಿಸ್ಕೊಡ್ತೇವೆ. ಗ್ರಾಮ ಸಭೆ ಮಾಡಿ ನಿಮ್ಮನ್ನು ಆಯ್ಕೆ ಮಾಡುವಂಥ ಕೆಲಸ ಪಂಚಾಯತಿಯವ್ರು ಮಾಡ್ತಾರೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಅದೊಂದು ಬರ್ನಿಂಗ್ ಇಶ್ಯೂ ಇಲ್ಲಿ ಜಾಸ್ತಿ ಇರ್ತಕ್ಕಂಥದ್ದು, ಅದನ್ನು ಸರಿಪಡಿಸಿ ಇನ್ನು ಏನೇ ಕೆಲಸ ಬೇಕಾದರೂ ಕೂಡ ಮುಕ್ತವಾಗಿ ಅವಕಾಶಗಳಿರುತ್ತೆ, ದಯಮಾಡಿ ಉಪಯೋಗಿಸ್ಕೊಳ್ಳಿ ಅಂತ ಮತ್ತೊಮ್ಮೆ ಹೇಳ್ತಾ, ಇವತ್ತಿಂದನೂ ಕೂಡ ಸಹಕರಿಸಿದಂಥ ಎಲ್ಲ ಇಲಾಖೆ ಅಧಿಕಾರಿಗಳು ಮತ್ತು ಪಂಚಾಯಿತಿಯ ಅಧ್ಯಕ್ಷರು ಮತ್ತು ಸದಸ್ಯರುಗಳು ಮತ್ತು ಎಲ್ಲ ಗ್ರಾಮಸ್ಥರು ಖಂಡಿತ ಬೆಳಗಿಂದನೂ ಕೂಡ ಎಲ್ಲ ಹಳ್ಳಿಗೂ ಕೂಡ ನಾವು ಪ್ರವಾಸ ಮಾಡಿ ಅಲ್ಲಿರ್ತಕ್ಕಂಥ ಸಮಸ್ಯೆಗಳನ್ನ ಅರಿಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಇದನ್ನು ಪರಿಹರಿಸ್ತಕ್ಕಂಥದ್ದು ನಮ್ಮ ಕರ್ತವ್ಯ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾ.